ಸೊ ಡೆಲಿವರಿ ಆದಮೇಲೆ ಹಾಲು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಲಿಕ್ಕೆ ಏನನ್ನ ಮಾಡ್ಬೋದು? ಮೊದಲನೇದಾಗಿ ಈ ಊಟ ಅನ್ನೋದೇನಿರುತ್ತೆ, ಅದರಲ್ಲಿ ನ್ಯೂಟ್ರಿಷನ್ ಚೆನ್ನಾಗಿದ್ದಾಗ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಸೊ ನ್ಯೂಟ್ರಿಷನ್ ಅಂತ ಹೇಳಿದ್ರೆ ಅವ್ರಿಗೆ ಅಟ್ಲೀಸ್ಟ್ ಡೈಲಿ ಎರಡು ತರಕಾರಿ, ಒಂದು ಹಣ್ಣನ್ನು ಅವರು ತಗೋಬೇಕು. ಮತ್ತು ಅವರು ಸಬ್ಬಕ್ಕಿ ಸೊಪ್ಪು, ಸಬ್ಬಸ್ಗಿ ಸೊಪ್ಪು ಅಂತ ನಾವೇನು ಹೇಳ್ತೀವಿ ಕಾಮನ್ ಆಗಿ, ಅದರಿಂದ ಹಾಲು ಕೂಡ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಮೆಂತೆ ಕಾಳು, ಬೆಳ್ಳುಳ್ಳಿ, ಇದರಿಂದ ಕೂಡ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಮತ್ತು ಡೈಲಿ 2 ಗ್ಲಾಸ್ ಅವರು ಹಾಲು ಕುಡಿಬೇಕು, 3 ಲೀಟರ್ ನೀರು ಕುಡಿಬೇಕು, ಟೆನ್ಷನ್ ಕಡಿಮೆ ಮಾಡ್ಕೋಬೇಕು. ಯಾವಾಗ ಮಗು ರೆಸ್ಟ್ ಮಾಡುತ್ತೆ ಅವರು ಕೂಡ ರೆಸ್ಟ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅವರು ನಿದ್ದೆ ಮಾಡಬೇಕು. ಸೊ ತುಂಬ ಟೆನ್ಷನ್ ಮಾಡಿಕೊಂಡಾಗ ಹಾಲು ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಟಿಪ್ ಇದು. ಸೊ ನಾನು ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸೊ ಬೇರೆದನ್ನೆಲ್ಲ ಜಾಸ್ತಿ ಯೋಚನೆ ಮಾಡಬೇಡಿ ಇಂಥ ಟೈಮ್ನಲ್ಲಿ, ಜಸ್ಟ್ ರೆಸ್ಟ್ ಮಾಡಿ, ಮಗುವನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮಗುದು ಏನು ಕೆಲಸ ಇರುತ್ತೋ ಅದನ್ನು ಎಷ್ಟಾಗುತ್ತಷ್ಟು ಮಾಡಿ. ಬಟ್ ನಿಮ್ಮ ರೆಸ್ಟ್ ಏನಿರುತ್ತೆ ಅದು ತುಂಬಾ ಮುಖ್ಯ. ಈ ಟೈಮ್ನಲ್ಲಿ ಮೈಂಡ್ ಕಾಮ್ ಆಗಿದ್ದಾಗ ಮಾತ್ರ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ.